ಮತ್ತೊಮ್ಮೆ ಮಗದೊಮ್ಮೆ ಕುಂತವ್ರಿಗೆ ನಿಂತವ್ರಿಗೆ
ಏನ್ ಕೇಳಿದ್ರಿ ಇವ?
ಎರಡನೇ ಸಂದಿನ ನಮಸ್ಕಾರಗಳನ್ನ ಹೇಳಿ
ಹೇಳಿ.
ಸಿದ್ಧವಣ್ಣ ಮಾತೊಂದು ಹೆಂಗ ಬರ್ತದ?
ಹೆಂಗ ಬರ್ತದ್ರಿ ಇವ ಮಾತ?
ಮನಿಗೆ ಮಾತ ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಮಗಳಲ್ಲ.
ಮನಿಗೆ ಮಾತು ತಂದವನು ಮಗನಲ್ಲ, ಮಾನಗೆಟ್ಟವಳು ಮಗಳಲ್ಲ.
ಹಾ
ಬಾಳಿಯ ದಿಂಡ ತೋಳಲ್ಲ ತೊಲೆಯಲ್ಲ.
ಹೌ
ಎಂತ ತುಂಬಿದ ಸಬದಾಗ ಯಾರು ಕೆಡಿಸಿ ಮಾತಾಡ್ತಾರ ನೋಡು, ಅವರಿಗೆ ಮನುಷ್ಯನೇ ಅನ್ಲಕ್ಕ ಬರ್ದಿಲ್ಲ ಅಂತ ಜ್ಞಾನಿಗಳು ಮಾತು ಹೇಳ್ಯಾರ.
ಏನೆಲ್ಲ ಬರುದಿಲ್ರಿ ಇವ? ಹೇಳ್ಯಾರ ಇವ ಜ್ಞಾನಿಗಳು ಮಾತ.
ಅದಕ್ಕ ಇರ್ಲಿ, ಯಾವ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ ಬಂದ.
ಇರ್ಲಿ. ಹಾ ಹುಟ್ಟಿ ಬಂದ.
ಹುಟ್ಟಿ ಬಂದ ಕಾಲಕ್ಕ ಪಾರ್ವತಿ ಕೇಳ್ತಾಳ ಭಗವಂತನ ಮಾತ, ಭಗವಂತ ಇವನ ಹೆಸರ ಏನಿಡೋನು?
ಏನತ್ರಿವ? ಹೌದು.
ಏಳುಗಳ ಹುಟ್ಟಿ ಏಳು ದಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನಂದ್ರ ಇವನ ಹೆಸರು ಅಮೋಘ ಸಿದ್ಧ ಅಂತ ಇಡೋಣ ಕಾಲಕ್ಕ.
ತೊಟ್ಟು ಹಾ ಏನಾಯ್ತ್ರಿವ?
ಅವಾಗ ತಾಯಿ ಪಾರ್ವತದೇವಿ ತುಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಮಗನಿಗೆ ಭಟ್ಟಿದ್ದವನಿಗೆ ಬೆಟ್ಟದಂಗ ಬೆಳೆಸಿ ಬಿಟ್ಟಳು.
ಒರೆಸಿ ಹೌದ್ ಹೌದ್.
ತಾಯಿ ಪಾರ್ವತದೇವಿ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಂದು ಮಾತ ಕೇಳ್ತಾ,
ಆಹಾ ಏನ್ ಕೇಳ್ತಾಳ್ರಿ ಇವ ಮಾತೊಂದು?
ಅಮೋಘ ಸಿದ್ಧ ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚೈತನ ತನ್ನ ತಾಯಿ ಮೇಲೆ ಪ್ರೀತಿ ಹೆಚ್ಚೈತೆ ಕೇಳು.
ಆಹಾ
ಆಗ ಮುತ್ಯ ಮೋಕ್ಷದ ಹೇಳ್ತಾನ, ತಾಯಿ ಹರ ಮುನಿದರೆ ಗುರು ಕಾಯ್ತಾನ, ಗುರು ಮುನಿದರೆ ಧರಣಿ ಮೇಲೆ ಕಾಯರಿರ್ಲ ತಾಯಿ, ನನ್ನ ತಂದೆ ಮೇಲೆ ಪ್ರೀತಿ ಚಂದ.
ಏನಂತ್ರಿವ? ಹೌದು. ಹೌದ್ ಹೌದ್.
ಅವಾಗ ತಾಯಿ ಪಾರ್ವತದೇವಿಗೆ ಮಗಳು ಹರಿದ ಬಿದ್ದಂಗಾಯ್ತು, ಸಿಡಲು ಬಿಡದಂಗಾಯ್ತು, ಹೊಟ್ಟೆನ ಕಾಲ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಆಹಾ ಹೌದು.
ಸ್ವಲ್ಪ ಗಪ್ಪಾಗ್ರಿ.
ದಾಲೆ ಮಾಡ್ಬೇಡ್ರಣ.
ತಾಯಿ ಪಾರ್ವತದೇವಿ ಹೇಳ್ತಾಳ ಮುತ್ಯ ಮೋಕ್ಷದಾಗ, ನಿನ್ನ ತಂದೆ ಮೇಲೆ ಪ್ರೀತಿ ಹೆಚ್ಚ ಕರೆ, ಅದರ ಹುಳ ಮುಟ್ಲಾರುವ ಕಪ್ಪಿ ಕಲಕದ ಶೀತಳ ತಂದು ಪೂಜೆ ಮಾಡು, ಅವಾಗ ನಿನ್ನ ಭಕ್ತಿ ಗೊತ್ತಾಗತ್ತಂದಳು.
ಏನಂತ್ರಿವ? ಹೌದಾ? ಹೌದಾ? ಹೌದ್ ಹೌದ್.
ತಾಯಿ ಹಾಕಿದಂತ ಪ್ರಶ್ನೆದೊಳಗ ಪಾಸ್ ಆಗಿ ಮುತ್ಯ ಮೋಕ್ಷದ ಕೈಲಾಸ ಬಿಟ್ಟ ಭೂಲೋಕಿಗೆ ಬಂದ.
ಪಾಸಾಗಿ ಬಂದರಿವ.
ಏನೇನ ತಂದ?
ಏನೇನು ತಂದ?
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬರುವಾಗ ಭಾಗ್ಯ ಬಂಜಿಗೆ ಮಕ್ಕಳು, ಮಳಿಕಲು ಬೆಳಕಲು ಸರ್ವ ಸಾಹಿತ್ಯ ಸಂಗಟ ತಗೊಂಡು ನಂದಿಗೆ ಮುಂದೆ ಹಾಕೊಂಡು ಗುರುವಿನಿಂದ ಕರ್ಕೊಂಡು ಮಗಲಾಗ ಬೇಲ್ಬತ್ತ ಸಿದ್ಧಗ ಕರ್ಕೊಂಡು ಯಾವ ಅರಕೆರೆ ಸಿದ್ದಾಪುರ ಜಾಲಿಗೇರಿ ಮೂರೂರು ಸೀಮಿ ಮೇಲೆ ಬಂದು ಕಲ ಗದಿಗೆಯನ್ನು ಮಾಡಿದ, ಮುಳ್ಳ ಹಾಸಿಗೆಯನ್ನು ಮಾಡಿದ, ಹಗ್ಗ ಕೋಲ ನಿಲ್ಲದ ಅಂತರ್ಲೆ ಕವಿಡೇರನ್ನು ಹೊಡೆದು ಮುತ್ಯ ಮೋಕ್ಷದ ತಪಸ್ಸರಿ ಮಾಡಿದ.
ಮಕ್ಕಳು. ಹೌದಾ? ಆಹಾ ಜಾನಗೇರಿ. ಹೌದಾ? ಆಹಾ ಹೌದ್ ಹೌದ್ ಹೌದ್.
ಮುತ್ಯ ಮೋಕ್ಷದ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಿವ?
ಯಾವ ಡಣಜ ಮಸಿದಪ್ಪ, ತೇವಡ ಮಂಗರಾಯ, ಕರ್ಣಿ ಮಲಕರಸಿದ.
ಹೌದ್ ಹೌದು.
ಈಗ ಈಗ ಏನ್ ಮಾಡಿದ್ರಿ?
ಈಗ ವಿಷಯ ಇಟ್ಟಾರ ಹಿಡಿನೇ ಬೇಡ್ರಿ. ಹಂಗಲ್ರಿ, ನೀವು ಒಟ್ಟು ಒಂದೊಂದ್ ತರ ಮಾತಾಡ್ಲಕ್ ಹೋಗ್ಬೇಡ್ರಿ. ಇಲ್ಲಿ ಕಮಿಟಿ ಅವ್ರ, ಮೂಲ ಕಮಿಟಿ ಅವ್ರು ಯಾರಿದ್ರಿ ಬರ್ರಿ. ಅದಕ್ಕ ಇರ್ಲಿ, ಬಹಳ ಏನು ಮಾತಾಡೋದಿಲ್ಲ.
ಹೌದು ಹೌದು.
ಆ ಸರ್ಜೋಡಿ ಕಲಾವಂತರು ಅಣ್ಣಾಜಿ ಅವರು ಒಂದು ವಿಷಯವನ್ನ ಇಟ್ಟಾರ,
ಹಾ ಹಾ. ಏನ್ ವಿಷಯ ಇಟ್ಟಾರಿವ?
ಸಂಯೋಗ ಮತ್ತು ವಿಯೋಗ ಅಂತ ಹೇಳಿ.
ಹೌದು ಹೌದು ಹೌದು.
ಹಿಂಗೆ ಎರಡು ವಿಷಯ ಇಟ್ಟಾರ. ಸಂಯೋಗ ಅಂದ್ರೆ ಏನು, ವಿಯೋಗ ಅಂದ್ರೆ ಏನು ಅಂತ ಹೇಳಿ ನಮ್ಮ ಅಣ್ಣಾಜಿಯವರು ಹಿಂಗೆ ಎರಡು ವಿಷಯಗಳನ್ನ ಇಟ್ಟಾರ.
ಹೌದಾ? ಹಾ ಹಾ. ಇಟ್ಟಾರಿವ.
ಸಂಯೋಗ ಅಂದ್ರೆ ಕೂಡುದು, ವಿಯೋಗ ಅಂದ್ರ ಅಗಲೋದು.
ಹೌದು ಹೌದು. ಆಗಲೋದು.
ಹಿಂಗ ಎರಡು ವಿಷಯ ಇಟ್ಟಾರ.
ಹೌದು. ಹೌದಾ?
ನಮ್ಮ ಪಾಲಿಗೆ ಯಾವ್ದು ಇರ್ಲಿಪ್ಪ ಅಂತ ಕೇಳಿದ್ರ, ಸಂಯೋಗ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ, ಕೂಡಿಸೋದು ನಮ್ಮ ಪಾಲಿಗೆ ಇರ್ಲಿ, ಅಗಲಿಸೋದು ಅವ್ರ ಪಾಲಿಗೆ ಇರ್ಲಿ.
ಯಾವದ್ರಿವ? ಹಾ ಹಾ. ಇರ್ಲಿ. ಇರ್ಲಿ ಅದು.
ಜಗತ್ತದೊಳಗ ಸಂಯೋಗನೇ ಹೆಂಗ ಶ್ರೇಷ್ಠ?
ಹೌದಾ? ಹೆಂಗ್ರಿವ?
ಒಂದೇ ಉದಾಹರಣೆ ಕೊಟ್ಟು ಬಿಡುದು, ಬಾಳೇನು ಮಾತಾಡೋದಿಲ್ಲ, ಹೌದಿಲ್ಲ?
ಹೌದ್ ಹೌದ್. ಇಲ್ಲ. ಹೌದ್.
ಅದಕ್ಕ ತಮ್ಮ ಸ್ವಲ್ಪ ಗಪ್ಪಾಗ್ರಿ.
ಹೌದ್.
ಅಲ್ರಿ, ವಿಷಯ ಮಾತಾಡೋದು ಧಾನ್ಯ ಮಾಡ್ತೀರಿ, ಹಾಡಾಗೋದು ಧಾನ್ಯ ಮಾಡ್ತೀರಿ ಅಂದ್ರ ನಾ ಏನು ಮಾತಾಡ್ತೀನಿ ಅನ್ನೋದು ನಿಮಗೆ ತಿಳಿಬೇಕತ್ತ ಅಷ್ಟೇ.
ನಮಗ ಒಂದ್ ಹೇಳ್ಬಿಡ್ರಿ, ನಾ ಸುಮ್ಮ ಹಾಡಂದ್ರ ಹಾಡ್ತೇವೆ.
ನೀವೇನ ಕುಣದ ಏಯ್ ಇರ್ಲಿ, ದೇವ್ರದೇ ಮಾತಾಡ್ತೇವ್ರಿ.
ಹೌದ ಕಡೆ.
ಏನ್ ಈಗ ನಮ್ದು ಐದ್ ನಿಮಿಷ ಬಂದ್ ಮಾಡೋಣ್ರಿ, ಕುಂದ್ರನ್ರಿ. ನಾವು ಯಾರ ನೋಡ ಹಂಗ್ಯಾಕ ನಿನ್ನ ತಲೆಗೆ ಬಡದು
ಸಾಕ ಸಾಕಾಗಿ ಹೋಯ್ತು ನನಗೆ.
ಅವನ ತಲೆಗೆ ಅದ್ ಹಾ ಅದು ಬಡಿ ಬಡಿ ಇರ್ಲಿ.
ಇರ್ಲಿ.
ಜಗತ್ತದೊಳಗ ಕುಡದ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಯಾವ ತಮ್ಮ ನನ್ನಪ್ಪ ಲಿಂಗ ಬೀರಣ್ಣ ದೇವರ ಹರುವ ಹಾವಿನ ಗಂಡ, ಉರುವ ಕಿಚ್ಚಿನ ಗಂಡ, ಚಂದಾನಗಿರಿಲಿ ಹುಟ್ಟಿ ಮಂದಾನಗಿರಿಲಿ ಬೆಳೆದು ತಂಗಿ ಸೂರಮದೇವ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕನ್ಯಾ ಕೋಮಿಲಿನ ಗೆದ್ದೆ ತಂದಿರ್ತಕ್ಕಂಥ ಯಾರು?
ಹೌದಾ? ಹೆಂಗ್ರಿವ? ಹೌದಾ? ಹೌದ್. ಅಳಿಯ. ಯಾರಿವ?
ನನ್ನಪ್ಪ ಲಿಂಗ ಬೀರಣ್ಣ ದೇವರ.
ಹೌದ್ ಹೌದ್ ಹೌದ್.
ಕತ್ತಿ ಹೇಳ್ಕೊತ ಹೋದ್ರ ಬಾಳ ಆಗ್ತದ ಕರೆ, ಸ್ವಲ್ಪ ಮಾತಾಡಿ ವಿಷಯ.
ಬಾಳ ಉದ್ದದ್ರಿವ ಇದು. ಥೋ ಥೋ ಥೋ.